ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಈ ಕಡೆ ಗೌರಿ ತನ್ನ ಒಡೆಯ ಮನದೊಡೆಯ ಅಪ್ಪುನ ನೋಡೋದಕ್ಕೆ ಹೋಗ್ತಿದ್ರೆ, ಆ ಕಡೆ ಅಪ್ಪು ಕೂಡ ತನ್ನ ಮನದೊಡತಿ ಗೌರಿನ ನೋಡೋದಕ್ಕೆ ಬರ್ತಿದ್ದಾರೆ. ಆದ್ರೆ ಇಬ್ರಿಗೂ ಕೂಡ ಗೊತ್ತಿಲ್ಲ ತಾವು ನೋಡೋಕ್ ಹೋಗ್ತಿರೋದು ಯಾರು ಅಂತ. ಹಾಗಿದ್ರೆ ಒಂದು ವಿಷಯ ಗೊತ್ತಾಗತ್ತಾ? ಏನಾಗತ್ತ? ಇಲ್ಲಿ ಅಪ್ಪುವಿನ ಮದುವೆ ಮುರಿಬೇಕು ಅಂತ ಪ್ಲಾನ್ ಮಾಡ್ತಿರೋದು ಯಾರು? ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಅಪ್ಪು ಹೆಗ್ಡೆ ಮನೆಯ ಹುಡುಗಿಯನ್ನ ಪ್ರೀತಿ ಮಾಡಿ, ಆಕೆನೂ ಪ್ರೀತಿ ಮಾಡಿ, ಇವನ ಹತ್ರ ದುಡ್ಡಿಲ್ಲ ಅಂತ ಹೇಳಿ ಅವಮಾನ ಮಾಡಿ, ಪ್ರೀತಿ ಗೀತಿ ಏನೂ ಇಲ್ಲ ಎಲ್ಲ ಅಂತ ಪುಸ್ತಕದ ಬದನೆಕಾಯಿ ಅಂತ ಹೇಳಿ ಅಪ್ಪುಗೆ ಮೋಸ ಮಾಡಿರ್ತಾರೆ. ಪ್ರೀತಿ ಮಾಯ ಹುಷಾರು ಅನ್ನೋ ರೀತಿ ಎಚ್ಚೆತ್ಕೊಂಡಂತ ಅಪ್ಪು ಈ ಜೀವನದಲ್ಲಿ ಇನ್ಯಾರನ್ನೂ ಕೂಡ ಒಪ್ಕೊಳ್ಳೋಕೆ ಸಿದ್ಧವಿಲ್ಲ. ಆದ್ರೆ ಇಲ್ಲಿ ಮಂಗಳಮ್ಮ ಅವರಂತೂ ತನ್ನ ಅಪ್ಪು ತುಂಬಾನೇ ಮುಗ್ಧ, ಬರೀ ತನ್ನವ್ರನ್ನ ಅಷ್ಟೇ ನೋಡ್ತಾನೆ ಹೊರತು ತನಗೋಸ್ಕರ ಏನೂ ಕೂಡ ಮಾಡ್ಕೊಳ್ಳಲ್ಲ. ಈ ಮನೆಯವರಂತೂ ಕಿತ್ತು ತಿಂತಾರೆ ನನ್ನ ಮಗನ, ಎಲ್ಲ ಸ್ವಾರ್ಥಿಗಳು. ಇವರಿಂದ ನನ್ನ ಮಗನ್ನ ಬಚಾವ್ ಮಾಡಿ ಜೀವಂತವಾಗಿ ಇರಬೇಕು ಅನ್ನೋದಾದ್ರೆ ನಾನು ಹೋಗೋಕ್ಕೂ ಮುನ್ನ ನನ್ನ ತಾದೇ ಹುಡುಗಿಯನ್ನ ಕರ್ಕೊಂಡ್ ಬಂದು ನನ್ನ ಮಗಂಗೆ ಮದ್ವೆ ಮಾಡ್ಬೇಕು ಅಂತ ಹೇಳಿ ಒಂದು ಹೆಣ್ಣನ್ನ ಕೂಡ ಹುಡುಕಿದ್ದಾರೆ. ಆದ್ರೆ ಇಲ್ಲಿ ಯಾವ ಹೆಣ್ಣು ಯಾವ ಹುಡುಗ ಯಾರಿಗೂ ಕೂಡ ಗೊತ್ತಿಲ್ಲ. ಅದೇ ರೀತಿ ಇಲ್ಲಿ ಗೌರಿ ಜೀವನದಲ್ಲಿ ಒಂದು ಹುಡುಗ ಬರ್ತಿದ್ದಾನೆ, ಅವನು ಗೌರಿ ಎಲ್ಲಾ ವಿಷಯ ಕೂಡ ತಿಳಿದು ಒಪ್ಕೋತಾನೆ ಅನ್ನೋ ಹೋಪ್ಸ್ ಅಲ್ಲಿದ್ದಾರೆ. ಅದೇ ರೀತಿ ಇಲ್ಲಿ ಗೌರಿ ಕೂಡ ಬೆಳ್ಳಂ ಬೆಳಗ್ಗೆ ಮಲ್ಲಿಗೆ ಜೊತೆ ಮಾತಾಡ್ತಾಳೆ, ಅವಳೇ ಅದಕ್ಕೆ ಪ್ರಾಣ ಸ್ನೇಹಿತೆ ಆಗಿದ್ದಾಳೆ. ಜೊತೆಗೆ ಇವತ್ತು ನಾವ್ ಹೇಗೆ ಇಷ್ಟು ಖುಷಿಯಾಗಿ ಹುಡ್ಗ ಬರ್ತಾನೆ ಅಂತ ಹೇಳ್ತಿದ್ವೋ ಹಾಗೆ ಆ ವ್ಯಕ್ತಿ ಮನೇಲೂ ಕೂಡ ಆಗ್ತಿದ್ಯಾ ಅಂತ ಯೋಚನೆ ಮಾಡ್ತಿದ್ದಾಳೆ. ಈ ಕಡೆ ಅಜ್ಜಿ ಅಂತೂ ತನ್ನ ಮೊಮ್ಮಗಳಿಗೆ ಮದ್ವೆ ಆಗಲ್ಲ ಅಂತ ಕೋಪ ಮಾಡ್ಕೊಂಡಿದ್ದಾರೆ. ಮೊಮ್ಮಗಳು ಕಂಡ್ರೆ ಆಗಲ್ಲ, ಆದ್ರೂ ಕೂಡ ಮನ್ಸಲ್ಲಿ ತುಂಬಾನೇ ಪ್ರೀತಿ, ಬಟ್ ಅದನ್ನ ಯಾವ್ದನ್ನ ಕೂಡ ತೋರ್ಸುವುದಿಲ್ಲ. ಅದಕ್ಕೋಸ್ಕರ ಬೆಳ್ಳಂ ಬೆಳಗ್ಗೆ ಬಂದು ಒಡವೆನ ಕೊಟ್ಟು ಇದನ್ನ ಹಾಕೊಂಡು ತುಂಬಾ ಮುದ್ದಾಗಿ ರೆಡಿ ಆಗ್ಬೇಕು, ಯಾವುದೇ ಕಾರಣಕ್ಕೂ ಇಷ್ಟು ಬಾರಿ ಆದಾಗ ಆಗ್ಬಾರ್ದು, ಹುಡ್ಗನ್ ಕಡೆಯವರು ಇವಳನ್ನ ಒಪ್ಕೊಳ್ಳೇಬೇಕು, ಯಾವ್ದಾದ್ರೂ ಕಾರಣಕ್ಕೆ ಮುರಿದ್ರೆ ನಾನಂತೂ ಸುಮ್ನೆ ಇರುವುದಿಲ್ಲ ಅಂತ ಹೇಳ್ತಾರೆ. ಬಟ್ ಇಲ್ಲಿ ಅಮ್ಮುಗೆ it means ಗೌರಿಗೆ ಜ್ವರ ಬಂದದ. ಈ ಕಡೆ ಗೌರಿಗೆ ಜ್ವರ ಬಂದಿರುವುದು ಅಜ್ಜಿಗೆ ಗೊತ್ತಾಗುತ್ತೆ. ಇಂಡೈರೆಕ್ಟ್ ಆಗಿ ಅಲ್ಲೇ ಟ್ಯಾಬ್ಲೆಟ್ಸ್ ಇದೆ ತಗೊಂಡ್ ನುಂಗ್ಬಿಡುವಂತದಾಗೆ ಅಜ್ಜಿನ ಬಂದು ಅಪ್ಕೋತಾರೆ. ಈ ರೀತಿ ಎಲ್ಲ ಬೇಕಾಗಿಲ್ಲ, ಮೊದ್ಲು ಮದ್ವೆ ಆಗಿ ಇಲ್ಲಿಂದ ಹೊರಟ್ರೆ ಸಾಕು ಅಂತ ಹೇಳ್ತಾರೆ. ಆದ್ರೆ ಇಲ್ಲಿ ತುಂಬಾ ಚೆನ್ನಾಗ್ ಗೊತ್ತಿದೆ ಅಜ್ಜಿ ಮನ್ಸಲ್ಲಿ ನಾನು ಇದೀನಿ ಅಂತ. ಅದನ್ನ ನೆನೆಸ್ಕೊಂಡ್ರೆ ಈ ಕಡೆ ಗೌರಿಗೆ ತುಂಬಾನೇ ಖುಷಿ ಆಗತ್ತೆ. ಆದ್ರೆ ಅಲ್ಲಿ ಅಪ್ಪು ಮದ್ವೆಗೆ ಒಪ್ಕೊಳ್ಳೋದೇ ಕಷ್ಟ ಆಗಿರತ್ತೆ, because ಅವನ ಪ್ರೀತಿ ಫೇಲ್ಯೂರ್ ಆಗಿರೋದ್ರಿಂದಾಗೆ. ಆದ್ರೆ ಈ ಒಂದು ವಿಷಯ ಆ ಅತ್ತೆ ಮಗಂಗೆ ಗೊತ್ತಾಗತ್ತೆ. ಚಿಕ್ಕ ಹುಡುಗ ಹೋಗಿ ತನ್ನ ಅಮ್ಮಂಗೆ ಅಪ್ಪು ಅಣ್ಣ ಮದ್ವೆ ಆಗ್ತಿದ್ದಾರೆ, ಅತ್ತೆ ಮದ್ವೆ ಹುಡುಗನ್ ನೋಡ್ತಿದ್ದಾರೆ, ಹುಡುಗಿ ನೋಡ್ತಿದ್ದಾರೆ ಅನ್ನೋ ವಿಷಯ ಹೇಳ್ತಾರೆ. ಈ ಕಡೆ ಮಂಗಳಮ್ಮ ತುಂಬಾ ಬೇಜಾರ್ ಮಾಡ್ಕೊಂಡಿದ್ದಾರೆ. ಅವ್ರಿಗೋಸ್ಕರ ಯಕ್ಷಗಾನ ಮಾಡ್ಸಿರುವುದನ್ನ ನೋಡ್ತಾ, ದೇವ್ರೆ ನನ್ ತೀರೋದ್ರ ಒಳಗಡೆ ಒಳಗಡೆ ನನ್ನ ಮಗನ್ಗೆ ಮದ್ವೆ ಆಗ್ಬೇಕು, ಈಗ ನೋಡೋ ಹುಡುಗಿನ ಅವನು ಒಪ್ಕೋಬೇಕು, ದಯವಿಟ್ಟು ಅವನ್ನ ಮದ್ವೆಗೆ ಒಪ್ಸು ಅಂತ ದೇವ್ರ ಹತ್ರ ಕೇಳ್ಕೊತಾರೆ. ಈ ಕಡೆ ಫ್ರೆಂಡ್ಸ್ ಎಲ್ರು ಕೂಡ ಬಂದು ಅಪ್ಪು ಹತ್ರ ನೀನ್ ಮಾಡ್ತಿರೋದು ತಪ್ಪು, ವಿಜಯಮ್ಮ ಏನ್ ತಪ್ಪು ಮಾಡ್ತಾರೆ, ನೀನ್ ಒಳ್ಳೇದಕ್ಕೋಸ್ಕರ ತಾನೇ ಮಾಡಿದ್ದು, ಯಾವ್ದೋ ಒಂದು ಘಟನೆನ ನೆನಪು ಮಾಡ್ಕೊಂಡು ಈ ರೀತಿ ಮದ್ವೆ ಆಗಲ್ಲ ಅನ್ನೋದು ನೀನು ತಪ್ಪು ಮಾಡ್ತಿದ್ಯಾ ಅಂತ ಹೇಳ್ತಾರೆ. ನಂತರ ಅವನ ತಪ್ಪು ಅರಿವಾಗತ್ತೆ. ಹೋಗಿ ಮಂಗಳಮ್ಮನ ಹತ್ರ ಮಾತಾಡ್ತಿದ್ದಾರೆ. ಮಂಗಳಮ್ಮ ಯಾಕೆ ಕೋಪ ಮಾಡ್ಕೊಂಡಿದ್ಯಾ ಅಂತ, ನೀನ್ ಯಾವ್ದೇ ರೀತಿ ಪೂಸಿ ಹೊಡೆದ್ರು ನಾನಂತೂ ನಿನ್ ಜೊತೆ ಮಾತಾಡಲ್ಲ, ಹೇಳ್ಬಿಟ್ರು ನಿನ್ ಜೊತೆ ಮಾತಾಡಲ್ಲ ನಾನು ಅಂತ ಅವ್ರ ಫ್ರೆಂಡ್ಸ್ಗೆಲ್ಲ ಹೇಳ್ತಿದ್ದಾರೆ. ನೋಡು ಮಂಗಳಮ್ಮ, ನಿನ್ಗೆ ಏನಾಗ್ಬೇಕು, ನಾನ್ ಮದ್ವೆ ಆಗ್ಬೇಕಲ್ವಾ, ಸರಿ ಆಯ್ತು ಒಪ್ಕೋತೀನಿ ಅಂತದಾಗೆ ಅಮ್ಮಂಗೆ ಖುಷಿ ಆಗತ್ತೆ. ಏನು ಬೆಳಗ್ಗೆ ಹೊತ್ರೆ ಬೇರೆ ಯಾವ್ದಾದ್ರು ನೆಪ ಹೇಳಿ ತಪ್ಪಿಸ್ಕೋಬಹುದು ಅಂತ ಅಂದಾಗ ಖಂಡಿತ ಇಲ್ಲ, ನಾನು ನಿಜಾನೇ ಹೇಳ್ತಿದ್ದೀನಿ, ನೀನ್ ಯಾವ ಹುಡ್ಗಿ ತೋರಿಸ್ತೀಯೋ ಆ ಹುಡ್ಗಿನ ನೋಡೋಕ್ ಬರ್ತೀನಿ, ಆ ಹುಡ್ಗಿನ ಮದ್ವೆ ಆಗ್ತೀನಿ ಅಂತ ಹೇಳ್ತಿದ್ದಾನೆ. ಇದ್ರಿಂದ ಅಮ್ಮಗೆ ತುಂಬಾನೇ ಖುಷಿ ಆದ. ಅಷ್ಟರಲ್ಲಿ ಅತ್ತೆ ಬಂದು ಇದನ್ನ ಕೇಳಿಸ್ಕೊಂಡು ಫುಲ್ ಪ್ಯಾನಿಕ್ ಆಗ್ಬಿಡ್ತಾರೆ. ಏನಪ್ಪಾ ಇದು, ಇವನ್ನೆಲ್ಲ ಮದ್ವೆ ಆಗ್ಬಿಟ್ರೆ ನನ್ ಮಕ್ಳು ಮದ್ವೆ ಆಗೋ ತನಕ ಅವ್ನು ಯಾವ್ದೇ ಕಾರಣಕ್ಕೂ ಮದ್ವೆ ಆಗ್ಬಾರ್ದು, ಹೇಗಾದ್ರೂ ಮಾಡಿ ಮದ್ವೆನ ಮುರಿಬೇಕು ಅಂತ ಆಲೋಚನೆ ಮಾಡ್ತಿದ್ದಾರೆ. ಈ ಕಡೆ ಬೆಳ್ಳಂಬೆಳಗ್ಗೆ ಇಲ್ಲೂ ಕೂಡ ಬೆಳ್ಳಂಬೆಳಗ್ಗೆ ಶುರುವಾಗಿದೆ. ಫೈನಲಿ ಹೆಣ್ಣು ನೋಡೋ ಶಾಸ್ತ್ರಕ್ಕೆ ಮಂಗಳಮ್ಮ ರೆಡಿ ಆಗ್ತಾ ತನ್ನ ಮಗನ್ನು ಕೂಡ ರೆಡಿ ಮಾಡ್ತಿದ್ದಾರೆ. ಈ ಕಡೆ ಬಟ್ಟೆ ನೋಡೋಕ್ ಹೋದ್ರೆ ಒಂದ್ ಬಟ್ಟೆ ಕೂಡ ಚೆನ್ನಾಗಿಲ್ಲ. ಬೀರುನಲ್ಲಿ ಎಲ್ಲಾ ಬರೀ ತನ್ನ ಅವನ ತಂಗಿ ಬಟ್ಟೆಗಳೇ ಇದೆ. ಏನದು ಎಲ್ಲ ಅವಳ ಬಟ್ಟೆಗಳೇ ಇದೆ, ನಿನ್ ಬಟ್ಟೆಗಳೆಲ್ಲಿ ಅಂದಾಗ ಏನಮ್ಮ ನನ್ಗೆ ಯಾಕಮ್ಮ ಬಟ್ಟೆ, ಅವಳಾದ್ರೂ ಕಾಲೇಜ್ಗೆ ಹೋಗೋಳು, ಬಣ್ಣ ಬಣ್ಣದ ಬಟ್ಟೆ ಹಾಕೋಬೇಕಲ್ವಾ ಅಂತಿದ್ರೆ ಹೌದೌದು ದುಡ್ಕೊಂಡ್ ಬರೋ ನೀನು, ನಿನ್ಗ್ ಒಂದ್ ಬಟ್ಟೆ ಗತಿ ಇಲ್ಲ, ಎಲ್ಲ ಕೂಡ ಅವ್ರಿಗೆ ಕೊಟ್ಬಿಡು, ಈ ಕಬೋರ್ಡ್ ತುಂಬಾ ಅವ್ರದೇ ಇದೆ, ಏನ್ ಮಾಡಕ್ಕೆ ನೀನು ಹೋ ದುಡ್ಕೊಂಡು ಅವ್ರು ಸಾಕೋದಕ್ಕ, ಅವ್ರೇನು ಬಳಸ್ಕೋತಾನೆ ಇರ್ತಾರೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಇದೇನದು ತಂದು ಮಕ್ಳು ಅಂತಾನೆ ಅನ್ಕೋಬಹುದಲ್ವಾ, ತನ್ನ ಗಂಡನ ತಂಗಿ ಮಕ್ಳನ್ನ ಕೂಡ ಅನ್ಕೊಂಡ್ರೆ ಅವ್ರು ಹೇಳುದು ಕೂಡ ನಿಜಾನೇ. ಯಾವಾಗ್ಲೂ ಕೂಡ ಅವರು ಅಪ್ಪು ಮೇಲೆ ಸ್ವಲ್ಪ ಕೂಡ ಪ್ರೀತಿ ಇಲ್ಲ, ಅವರು ಜಸ್ಟ್ ಅಪ್ಪುನ ಯೂಸ್ ಮಾಡ್ಕೋತಾರೆ ಅವ್ರ ಕೆಲಸ ಮಾಡಿಸ್ಕೊಳ್ಳೋದಕ್ಕೆ. ಹಾಗಾಗಿ ಮಂಗಳಮ್ಮ ಅವ್ರಿಗೆ ತನ್ನ ಮಗನ ಪ್ರೀತಿಸೋ ಒಂದು ಹೆಣ್ಣು ಮಗು ಬೇಕು ಅನ್ನುವ ಆಸೆ, ಅದಕ್ಕೋಸ್ಕರನೇ ಇಷ್ಟೆಲ್ಲ ಮಾಡ್ತಿದ್ದಾರೆ. ಜೊತೆಗೆ ಅವರ ಒಂದು ಬಾಯ್ ದೊಡ್ಡದಾಗಿರೋದ್ರಿಂದಾನೇ ಇವರು ಇಷ್ಟಾರು ಕಂಟ್ರೋಲ್ ಅಲ್ಲಿ ಇದ್ದಾರೆ ಅತ್ತೆ, ಇಲ್ಲ ಅಂದ್ರೆ ಹರಿದು ಮುಕ್ಕು ಬಿಡ್ತಾ ಇದ್ರು ಅಪ್ಪುನ ಅಂತಾನೆ ಹೇಳ್ಬೋದು. ನಂತರ ತುಂಬಾ ಅಪ್ಸೆಟ್ ಆಗಿರ್ತಾರೆ. ಈ ಕಡೆ ತನ್ನ ಮಗಳು ದೊಡ್ಡ ಮಗಳಿಗೆ ಈ ರೀತಿ ಅವ್ರಿಗೆ ಹೆಣ್ಣು ನೋಡೋಕ್ ಹೋಗ್ತಿದ್ದಾರೆ ಕಣೆ ಅಂತ ಹೇಳಿದ್ರೆ ಹೋದ್ರ ಹೋಗ್ಲಿ ನನ್ಗೇನಾಗ್ಬೇಕು ಅಂತ ಅಡ್ಗೆ ಮನೆಗೆ ಹೋಗ್ತಾಳೆ. ನಂತರ ಇದನ್ನ ಗಮನಿಸಿದಂತ ಎರಡನೇ ಮಗಳು ಬರ್ತಾಳೆ. ಎರಡನೇ ಮಗಳು ಬಂದು ಏನಮ್ಮ ನಿನ್ಗೆ ಅಪ್ಪು ಅಣ್ಣ ಮದ್ವೆ ಆಗ್ತಾರೆ, ಆಮೇಲೆ ನಮ್ಗೆ ಯಾರ್ ಏನ್ ಮಾಡ್ತಾರೆ, ನಮ್ಗೆ ಬೇಕಾಗಿದ್ದ ಅವಶ್ಯಕತೆ ಯಾರು ಪೂರೈಸ್ತಾರೆ ಅಂತಲ್ವಾ, ಮದ್ವೆ ನಡೆದ್ರೆ ತಾನೇ ಅದೆಲ್ಲ ಆಗೋದು, ಮದ್ವೆನೇ ನಡೀಲಿಲ್ಲ ಅಂದ್ರೆ ನೋಡು ನಿನ್ ಚಿಂತೆ ಎಲ್ಲ ಹೋಗುತ್ತೆ, ಮದ್ವೆನ ಮುರ್ದ್ ಹಾಕ್ಬಿಟ್ರೆ ಆಯ್ತು ಅಂತ ಹೇಳ್ತಾರೆ. ಇವ್ರೇನೋ ಪಿಸು ಪಿಸು ಮಾತಾಡ್ತಿರೋದು ಮೊದಲನೇ ಮಗಳಿಗೆ ಗೊತ್ತಾಗತ್ತೆ, ಬಟ್ ಕೇರ್ಲೆಸ್ ಮಾಡ್ತಾಳೆ. ನಂತರ ಈ ಕಡೆ ಯಾವ್ದು ಬಟ್ಟೆ ಇಲ್ಲದೆ ಇದ್ದಾಗ ಒಂದು ಮಾಸ್ ಹೋಗಿದೆ, ಒಂದು ಅರ್ಧ ಹೋಗಿದೆ, ಏನು ಇದನ್ನ ಹಾಕೊಂಡು ಹೋಗ್ಬೇಕಾ, ಇರೋದೇ ಮೂರ್ ಜೊತೆ, ಒಂದ್ ಮಾಸ್ ಹೋಗಿದೆ, ಒಂದ್ ಹಳೇದಾಗಿದೆ, ಇದ್ ನೋಡಿದ್ರೆ ಅರ್ಧೋಗಿದೆ, ಇರೋದ್ರಲ್ಲಿ ಬೆಟರ್ ಅಲ್ಲಿ ಹೋದ್ರೆ ಅವ್ರು ಏನ್ ಅನ್ಕೊಳಲ್ಲ ಅಂತ ಹೇಳ್ತಿದ್ದಾಳೆ. ಅಯ್ಯೋ ಅಮ್ಮ ನಿಂಗೆ ಗೊತ್ತಾಗಲ್ಲ, ಬಾಯ್ಲಿ ಈ ಕಡೆ ಎಂತೆಂತ ಒಳ್ಳೆ ಬಟ್ಟೆ ಇದೆ ಗೊತ್ತಾ ನನ್ನ ಹತ್ರ ಅಂತ ಹೇಳಿ ಇನ್ನೊಂದೊಂದಷ್ಟು ಅಡೆಕ್ಲಾಂಡಿ ಮೂರ್ ಬಟ್ಟೆನ ತೋರಿಸ್ತಾರೆ. ಇದು ಒಂದ್ ಬಟ್ಟೆನ, ಈ ಬಟ್ಟೆ ಹಾಕೊಂಡೋದ್ರೆ ಏನ್ ಮಾಡ್ತಾರೆ ಗೊತ್ತಾ, ಕರ್ಕೊಂಡು ಹೋಗಿ ನಿಮ್ ಮಗನ ನಾವ್ ಯಾವ್ದೇ ಹೆಣ್ ಕೊಡೋದಿಲ್ಲ ಅಂತ ಹೇಳ್ತಾರೆ ಅಂತ ಹೇಳಿ ಈ ಕಡೆ ತನ್ನ ಒಂದು ಕಿಟ್ಟಲ್ಲಿ ಇದ್ದಂತಹ ಒಂದು ಅವನ ಬರ್ಡೇಗೆ ತಂದಿದ್ದಂತಹ ಡ್ರೆಸ್ ಅನ್ನ ತಗೋ, ಇದು ನೀನ್ ಬರ್ಡೇಗೆ ಅಂತ ತಂದಿದ್ದು, ಐರನ್ ಮಾಡ್ಕೊಡ್ತೀನಿ ಅಂದಾಗ ಯಾವ ಐರನು ಬೇಡ ಏನು ಬೇಡ ಅಮ್ಮ, ಸಖತ್ತಾಗಿದೆ ಹಾಕೋತೀನಿ ನೋಡು ಎಷ್ಟ್ ಚೆನ್ನಾಗ್ ಕಾಣಿಸ್ತೀನಿ ಅಂತ ಹಾಕೊಂತಾನೆ. ಮಗನ್ನ ದೃಷ್ಟಿ ತೆಗಿತಾರೆ ಮಂಗಳಮ್ಮ. ನಂತರ ಇದನ್ನೆಲ್ಲ ನೋಡದ ಉರ್ಕೋತಿದ್ದಾರೆ ಅವರ ಸೋದರತ್ತೆ, ಹೇಗಾದ್ರೂ ಮಾಡಿ ಮದ್ವೆನ ಮುರಿಬೇಕು ಅಂತ. ಫೈನಲಿ ಎಲ್ಲಾ ರೀತಿಯ ರೆಡಿ ಆಗತ್ತೆ. ಆ ಕಡೆ ಹೆಣ್ಣನ್ ಮನೇಲೂ ಕೂಡ ದೇವ ಒಂದು ಜಾಗಕ್ಕೆ ಹೋಗಿ ಗಂಡು ನೋಡೋ ಶಾಸ್ತ್ರಕ್ಕೆ ಮುಂದಾಗ್ತಿದ್ದಾರೆ. ಈ ಕಡೆ ಅಪ್ಪ ಅಂತೂ ತನ್ನ ಮಗಳು ಹೋಗ್ಬೇಕಾಗಿ ಹೋಗ್ಬೇಕಾದ್ರೆ ಆ ದೇವ ದೇವತೆ ಅಂತ ತಾಯಿ ಕೊಟ್ಟಿರ್ತಕ್ಕಂಥ ಆ ಮೂರು ಹೂವನ್ನ ಕೊಟ್ಟು ಇದನ್ನ ಮುಡ್ಕೊಮ, ದೇವ್ರ ಆಶೀರ್ವಾದ ಅಂತ ಹೇಳಿ ಆ ಹೂವನ್ನ ಕೊಡ್ತಾರೆ. ಆ ಹೂವನ್ನ ಕೊಟ್ಟಂತಹ ಆಕೆ, ನಿನ್ನ ಗೌರಿಗೆ ಶಿವನ್ ರೂಪದಲ್ಲಿ ಒಬ್ಬ ಹುಡುಗ ಬಂದೇ ಬರ್ತಾನೆ, ಅವನು ಕಾಪಾಡೇ ಕಾಪಾಡ್ತಾನೆ, ನೀನೇನು ಕೂಡ ಯೋಚನೆ ಮಾಡ್ಬೇಡ, ಎಲ್ವೂ ಕೂಡ ಒಳ್ಳೇದಾಗತ್ತೆ, ಒಳ್ಳೇದಾಗೋಕೆ ಎಲ್ವೂ ಕೂಡ ನಡೀತದೆ ಅಂತ ಹೇಳ್ತಾರೆ. ಈ ಕಡೆ ತಂದೆಗಂತೂ ಫುಲ್ ಖುಷಿ. ತನ್ನ ತಾಯಿಯನ್ನ ಮಿಸ್ ಮಾಡ್ಕೋತಿರೋ ಗೌರಿ ಅಮ್ಮನ್ನ ಉದ್ದೇಶ ಪೂರ್ವಕವಾಗಿ ಮಗಳಿಂದ ದೂರ ಮಾಡಿರೋ ಅಪ್ಪ, ಜೊತೆಗೆ ತಾನು ದೂರ ಆಗ್ಬೇಕು ಮಗಳಿಂದ, ಇಷ್ಟೆಲ್ಲ ನನ್ನ ಮಗಳು ತೊಂದರೆ ಅನುಭವಿಸ್ತಿದ್ದಾಳೆ ಅಂದ್ರೆ ಅದಕ್ಕೆ ಅಮ್ಮ ಅಪ್ಪ ಆದ ನಾವೇ ಕಾರಣ, ನಮ್ಮಿಂದಾನೇ ನಮ್ಮ ಮಗಳು. ಆದ್ರೆ ನಾವ್ ಆರಾಮಾಗಿದ್ದೀವಿ, ಆದ್ರೆ ನನ್ನ ಮಗಳು ಅನುಭವಿಸ್ತಿದ್ದಾಳೆ. ಆದ್ರೆ ಅವಳು ಅನುಭವಿಸ್ಬಾರ್ದು ಅಂದ್ರೆ ಮೂಲ ಗೊತ್ತಾಗ್ಬೇಕಂತೆ. ಆ ಮೂಲನ ಕೆತ್ಕೆ ಅವಳ ಮನ್ಸನ್ನ ಮತ್ತಷ್ಟು ಘಾಸಿ ಮಾಡಕ್ ನಾನು ಇಷ್ಟ ಪಡೋದಿಲ್ಲ. ಅದಕ್ಕೋಸ್ಕರ ಅವಳ ಜೀವನದಲ್ಲಿ ಒಂದು ಒಳ್ಳೆ ಹುಡುಗ ಬರ್ಬೇಕು, ಆ ಒಳ್ಳೆ ಹುಡುಗ ಬಂದ್ರೆ ಅವಳ ಜೀವನನೂ ಕೂಡ ಸರಿ ಹೋಗುತ್ತೆ ಅಂತ ಅಮ್ಮ ಹೇಳಿದ್ದಾರೆ ಅಂತ ಹೇಳಿ ವಿಶ್ವಾಸನ ಇಟ್ಕೊಂಡಿದ್ದಾರೆ, ತನ್ನ ಮಗಳು ಜೀವನ ಸರಿ ಹೋಗುತ್ತೆ ಅಂತ. ಆ ಒಂದು ಹೂವನ್ನೇ ಇವತ್ತು ಗೌರಿಗೆ ಕೊಡ್ತಿದ್ದಾಗೆ ಈ ಕಡೆ ಗೌರಿ ಹತ್ರ ಅಪ್ಪ ಕ್ಷಮೆನೂ ಕೂಡ ಕೇಳಿರ್ತಾರೆ. ಯಾಕಂದ್ರೆ ಪ್ರತಿದಿನ ಲೇಟಾಗಿ ಬರ್ತಾರೆ, ಮಗಳು ಅಪ್ಪನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದ್ರೆ ಆ ಕಡೆ ಅಪ್ಪ ಅಷ್ಟೇ ಪ್ರೀತಿಸಿದ್ರು ಕೂಡ ಯಾವ್ದನ್ನ ಕೂಡ ತೋರಿಸ್ಕೋತಿರಲ್ಲ. ಆದ್ರೆ ಏನ್ ಕಾರಣ ಅನ್ನೋದನ್ನ ಇನ್ನೂ ಕೂಡ ರಿವೀಲ್ ಮಾಡಿಲ್ಲ. ಈ ಕಡೆ ಕಾರಲ್ಲಿ ಅಜ್ಜಿ ತಾತನ ಜೊತೆಗೆ ಗೌರಿಯ ಒಂದು ಹೂವನ್ನ ಇಟ್ಕೊಂಡು ಗಂಡ್ ನೋಡೋಕೆ ಹೋಗ್ತಿದ್ರೆ ಆ ಕಡೆ ಮಂಗಳಮ್ಮನ್ ಜೊತೆ ಮಗ ಕೂಡ ಗಂಡ್ ನೋಡೋಕೆ ಹೊರಗಡೆ ಬರ್ತಿದ್ದಾಗೆ ಈ ಕಡೆ ಅತ್ತೆ ಮತ್ತೆ ತಂಗಿ ಎದುರಾಗಿ ಏನ ಮಾಡ್ತಿದ್ಯಾ, ಹೋ ಹೆಣ್ಣೋಡಕ್ ಹೋಗ್ತಿದ್ಯಾ, ಹೆಣ್ಣೋಡಕ್ ಹೋಗ್ತಿದ್ಯಾ ಅಂದ್ಮೇಲೆ ಇನ್ನು ಅವಳು ನೋಡ್ಕೊಳ್ಳೋದು ನಿನ್ ಜವಾಬ್ದಾರಿ ಆಗಿರುತ್ತೆ. ಇವತ್ತಿನ ಹೆಣ್ಮಕ್ಳು ಹೇಗಿರ್ತಾರೆ, ಆದ್ರೆ ಅವ್ರು ನೋಡ್ಕೊಳ್ಳೋ ಯೋಗ್ಯತೆ ನಮ್ಗಿರ್ಬೇಕಲ್ವಾ, ಎಷ್ಟೆಲ್ಲ ಖರ್ಚಾಗತ್ತೆ ಅದ್ ಎಲ್ವೂ ಕೂಡ ಗೊತ್ತಿದ್ದು ನಾವ್ ಮದ್ವೆ ಆದ್ರೆ ಏನ್ ಅರ್ಥ? ನಾವ್ ಮದ್ವೆ ಆಗೋಕ್ಕೂ ಮುನ್ನ ನಮ್ಗೆ ಅವ್ರನ್ನ ಯೋ ನೋಡ್ಕೊಳ್ಳೋ ಯೋಗ್ಯತೆ ಬೆಳಿಬೇಕು ಅಂತ ಹೇಳ್ತಿದ್ದಾಳೆ. ಇದು ಕೂಡ ಸರಿ ಅಂತಾನೆ ಅಪ್ಪುಗೆ ಅನ್ನಿಸ್ತದೆ. ಹಾಗಿದ್ರೆ ತಂಗಿ ಮಾತ್ ಕೇಳ್ಕೊಂಡು ಹೆಣ್ಣೋಡಕ್ ಹೋಗೋ ಶಾಸ್ತ್ರಕ್ಕೆ ಕತ್ರಿ ಆಗ್ತಾನ, ಮಂಗಳಮ್ಮಂಗೆ ಮಾತ್ ಕೊಟ್ಟು ಮಾತ ತಪ್ಪಿಸ್ಕೋತಾನ. ಆ ಕಡೆ ಎಲ್ರೂ ಕೂಡ ಗಂಡು ಬರ್ತಾನೆ ಅಂತ ಅಜ್ಜಿ ತಾತನ್ ಜೊತೆ ಗೌರಿ ಕೂಡ ಹೋಗಿ ಕಾಯ್ತಾ ಇದ್ರೆ ಈ ಕಡೆ ಬ್ರೋಕರ್ ಮಾತ್ರ ಬಂದು ಅವ್ರು ಬರೋಕ್ ಆಗ್ಲಿಲ್ಲ ಅನ್ನೋ ವಿಶ್ವನ ಹೇಳ್ತಾರ. ಈ ಕಡೆ ವಿಜಯ ಸಾರಿ ಈ ಕಡೆ ಮಂಗಳಮ್ಮ ಅವ್ರು ಕೂಡ ಕಾಲ್ ಮಾಡಿ ಬ್ರೋಕರ್ಗೆ ಹುಡುಗಿ ಆರೋಗ್ಯ ಸರಿ ಇದೆಯಾ, ಎಲ್ಲ ಕೂಡ ಸರಿ ಇರ್ಬೇಕು ಅಂತ ಹೇಳಿದ್ದಾರೆ. Because ಅವ್ರಿಗೆ ಗೊತ್ತಾಗಿದೆ ಗೌರಿ ಕಾಲ್ಗೆ ರಾತ್ರಿ ಹೊತ್ತು ಕಬ್ಬಣ ಹಾಕ್ತಾರೆ ಅಂತ, ಎಂತೆಂತ ದೊಡ್ಡ ಮನೇಲಿ ಎಂತೆಂತ ಗುಟ್ಟಿರತ್ತೆ ಅಂತ. ಆದ್ರೆ ಅಜ್ಜಿ ಮಾತ್ರ ಅವ್ರ ಹತ್ರ ಅಂಗ್ಲಾಚಿ ಯಾರಿಗೂ ಕೂಡ ಗೊತ್ತಾಗ್ಬಾರ್ದು ಅಂತ ಕೇಳ್ಕೊಂಡಿದ್ದಾರೆ. ಆದ್ರೆ ಇಲ್ಲಿ ಅಪ್ಪು ನೋಡೋಕ್ ಹೋಗ್ತಿರೋ ಹುಡುಗಿ ಗೌರಿ, ಗೌರಿ ನೋಡೋಕ್ ಹೋಗ್ತಿರೋ ಹುಡುಗ ಅಪ್ಪು. ಆದ್ರೆ ಫೋಟೋ ಎಕ್ಸ್ಚೇಂಜ್ ಆಗಿಲ್ದೆ ಇರೋದ್ರಿಂದ, ಯಾವುದೇ ರೀತಿಯ ಮಾಹಿತಿ ಕೂಡ ಇಲ್ಲದೆ ಇರೋದ್ರಿಂದ ಯಾರ್ ಯಾರನ್ನ ನೋಡ್ಕೋಕ್ ಹೋಗ್ತಿದ್ವಿ ಅಂತ ಗೊತ್ತಿಲ್ಲ. ಹಾಗಿದ್ರೆ ಅಪ್ಪು ಹೋಗ್ತಾನ, ಅಲ್ಲಿ ಒಂದು ದೊಡ್ಡ ಶಾಕ್ ಆದಿದ್ಯಾ. Because ಮಂಗಳ ಅಮ್ಮ ಅವ್ರಿಗಂತೂ ಗೌರಿ ಸ್ವಲ್ಪ ಕೂಡ ಇಷ್ಟ ಅಲ್ಲ, ಶ್ರೀಮಂತರು ಮನೆ ಅನ್ನೋದಲ್ಲ, because ಅವಳ ಹೆಲ್ತ್ ಪ್ರಾಬ್ಲಮ್ ಇರೋದು ಅವ್ರಿಗೆ ಗೊತ್ತದ. ಹಾಗಾಗಿ ತನ್ನ ಬ್ರೋಕರ್ಗೂ ಕೂಡ ಆ ಥರದ ಹುಡುಗಿನ ತೋರಿಸ್ಲೇಬೇಡ ಅಂತಿದ್ದಾರೆ. ಹಾಗಿದ್ರೆ ತಂಗಿ ಮಾತು ಕೇಳ್ಕೊಂಡು ಚಕ್ಕರ್ ಕೊಡ್ತಾರಾ ಅಥವಾ ಅಮ್ಮನ ಮಾತಿಗೆ ಬೆಲೆ ಕೊಟ್ಟು ಹುಡುಗಿ ನೋಡೋಕ್ ಬರ್ತಾರ?
ಏನಾಗ್ಬೋದು? ಈ ಮದ್ವೆ ನಡೆಯತ್ತಾ? ಈ ಕಡೆ ಗೌರಿನ ಒಲಿಸೋದು ಖಂಡಿತವಾಗ್ಲೂ ಅದೇ ಅಪ್ಪು. ಆದ್ರೆ ಎಂದು, ಹೇಗೆ, ಇದೆಲ್ವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ.